ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ DVG Voice Kariyappa, ನವಗ್ರಹ ಸುದ್ದಿವಾಹಿನಿಯ ಮುಖ್ಯಸ್ಥ ಹಾಗೂ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ದಾವಣಗೆರೆ ಜಿಲ್ಲಾಧ್ಯಕ್ಷ. ಈ ವಿಶೇಷ ಸಂಚಿಕೆ ಅಂತ ಹೇಳಿದ್ರು ತಪ್ಪಾಗ್ಲಾರ್ದು. ಯಾಕೆ ಅಂತ ಹೇಳಿದ್ರೆ, ಪತ್ರಿಕೋದ್ಯಮದಲ್ಲಿ ಹಲವಾರು ಮುಖಗಳಿವೆ. ಆ ಒಂದು ವಿಚಾರದ ಬಗ್ಗೆ ನಿಮ್ಮೆದುರಿಗೆ ಹಂಚ್ಕೋಬೇಕು ಅಂತ ಇದು ಈ ವಿಡಿಯೋವನ್ನ ಮಾಡ್ತಾ ಇದ್ದೀನಿ. But is a still date, ಇವತ್ತು ನಾವೆಲ್ಲರೂ ಸಮಾನ ಮನಸ್ಕರರು ಅಥವಾ ಸಮಾಜವನ್ನ ಬದಲಾವಣೆ ಮಾಡುವ ದಿಕ್ಕಿನಲ್ಲಿ ಕಳಿಸ್ಬೇಕು ಅಂತ ಹೊರಟಿರ್ತಕ್ಕಂಥ ವಿಚಾರವನ್ನಿಟ್ಕೊಂಡು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಬದಲಾವಣೆ ಅಂದ್ರೆ ಏನು? ಯಾವುದರಲ್ಲಿ ಬದಲಾವಣೆ ಆದರೆ ನಮ್ಮ ಸಮಾಜ ಬದಲಾವಣೆ ಆಗುತ್ತೆ? ಆ ಸಮಾಜಕ್ಕೆ ಬೇಕಾಗಿರ್ತಕ್ಕಂಥ ಮೂರು ಅಂಗಗಳನ್ನ ನಾವು ಪ್ರತಿಯೊಬ್ಬರು ತಿಳ್ಕೋಬೇಕು. ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ. ಈ ಮೂರು ಅಂಗಗಳ ಬಗ್ಗೆ ನಾವು ತಿಳ್ಕೋಬೇಕು. ಯಾಕೆ ಅಂತ ಹೇಳಿದ್ರೆ, ಅದರಲ್ಲಿ ಎರಡು ಅಂಗಗಳನ್ನ ನಾವೇ ಸೃಷ್ಟಿ ಮಾಡೋದು. ಈ ಶಾಸಕಾಂಗ, ಕಾರ್ಯಾಂಗ ಇವೆರಡು ಅಂಗಗಳು ಏನಿದಾವೆ ಅವೆಲ್ಲ ಬಹಳ ಇಂಪಾರ್ಟೆಂಟ್. ಶಾಸಕಾಂಗ ಅಂತ ಹೇಳಿದ್ರೆ ಈಗ ಗೆದ್ದು ಬಂದಿರತಕ್ಕಂಥ ರಾಜಕಾರಣಿಗಳು ಅಥವಾ ಈ ಹಿಂದೆ ಇದ್ದಂತ ಸೋತ ರಾಜಕಾರಣಿಗಳು ಅಂತ ಹೇಳಿದ್ರು ತಪ್ಪಾಗ್ಲಾರ್ದು. ಅವರಿಗೆ ಶಾಸಕಾಂಗ ಅಂತ ಹೇಳ್ತೀವಿ. ನಾವು ಮತವನ್ನು ಹಾಕಿ ಗೆಲ್ಲಿಸಿದ ವ್ಯಕ್ತಿಗಳು, ನಮ್ಮನ್ನು ನೋಡಿಕೊಳ್ಬೇಕಾಗಿರ್ತಕ್ಕಂಥ ವ್ಯಕ್ತಿಗಳು ಇವತ್ತು ನಮಗೆ ಮಾರಕವಾಗಿದ್ದಾರೆ. ಇದು ಪತ್ರಿಕೋದ್ಯಮದಲ್ಲಿ ಇದ್ಕೊಂಡು ನಾನು ಈ ತರ ಹೇಳೋದು ನಿಮ್ಮೆಲ್ಲರಿಗೂ ಬಹಳ ಡಿಫ್ರೆಂಟ್ ಅಂತ ಅನ್ಸುತ್ತೆ. ಬಟ್ ಇಲ್ಲಿ ಹಣ ಮಾಡೋದಕ್ಕೆ ಒಂದು ದಾರಿ ಈ ಶಾಸಕಾಂಗ ಅಂದ್ರೆ ಈ ರಾಜಕಾರಣಿಗಳು ಏನ್ ಮಾಡ್ತಾರೆ? ಎಜುಕೇಶನ್ ಟ್ರಸ್ಟ್ ಓಪನ್ ಮಾಡ್ತಾರೆ, ಮಠಾಧಿಪತಿಗಳನ್ನ ಚೆನ್ನಾಗಿ ನೋಡ್ಕೊಳ್ತಾರೆ, ಅದೇ ರೀತಿಯಾಗಿ ಮೆಡಿಕಲ್ ಕಾಲೇಜುಗಳನ್ನ ಓಪನ್ ಮಾಡ್ಕೊಳ್ತಾರೆ. ಈ ಅತಿ ಹೆಚ್ಚು ಕರ್ನಾಟಕದಲ್ಲೇ ಹೇಳ್ಬೋದು ನಾವು, ಭಾರತ ದೇಶದಲ್ಲಿ ಎಲ್ಲಾ ಕಡೆಗೂ ಅದೇ ಇದೆ. ಬಟ್ ನಾವು ಕರ್ನಾಟಕದ ಬಗ್ಗೆ ಮಾತಾಡೋಣ ಅಥವಾ ದಾವಣಗೆರೆ ಜಿಲ್ಲೆ ಬಗ್ಗೆ ಮಾತಾಡೋಣ. ಅತಿ ಹೆಚ್ಚು ಎಜುಕೇಶನ್ ಹೊಂದಿರತಕ್ಕಂಥ ಶ್ರೀಮಂತರ ಪಟ್ಟಿಯಲ್ಲಿರ್ತಕ್ಕಂಥವ್ರು ಯಾರು? ಅದೇ ರಾಜಕಾರಣಿಗಳೇ. ಇದನ್ನ ನಾನು ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ನಾವೇನಾದ್ರೂ ಬದಲಾವಣೆ ಮಾಡಕ್ ಹೊರಟ್ರೆ ಅವರಿಗೆ ಎಡಗೈ ಬಲಗೈ ತರ ಇರ್ತಕ್ಕಂಥ ರೌಡಿಗಳು, ಅವ್ರಿಗೆ ನಾನು ಕಲಬೆರಕೆ ಅಂತ ಹೇಳ್ತೀನಿ. ಸತ್ಯ ವಿಚಾರಗಳನ್ನ ಜನರಿಗೆ ತಿಳಿಸಲು ಹೊರಟಾಗ ನಮ್ಮ ನಡೆಗೆ ಅಡ್ಡವಾಗುವ ವ್ಯಕ್ತಿಗಳಿಗೆ ಎಚ್ಚರಿಕೆಯ ಸಂದೇಶ.
ಅರ್ಥ ಮಾಡ್ಕೊಳ್ರಿ. ಇಷ್ಟು ದಿವಸ ಎಲ್ಲ ಹೋಗ್ಬಿಟ್ಟಿದೆ, ಮಾನ ಮರ್ಯಾದೆ ನಾಚಿಕೆ ಎಲ್ಲವನ್ನು ಹೋಗ್ ನಿಮ್ ಬಗ್ಗೆ ಮಾತಾಡೋದಕ್ಕೆ ಅನ್ಫಿಟಬಲ್. ಯೋಗ್ಯತೆ ಇರಬೇಕು ಒಬ್ಬ ವ್ಯಕ್ತಿಗೆ ಒಂದ್ರ ಬಗ್ಗೆ ಹೇಳ್ಬೇಕು ಅಂತ ಹೇಳಿದ್ರೆ. ಇದು ರಾಜಕಾರಣಿಗಳ ಶಾಸಕಾಂಗ ಆದ್ರೆ, ಇನ್ನು ಕಾರ್ಯಾಂಗ ಸರ್ಕಾರಿ ಅಧಿಕಾರಿಗಳು. ಸರ್ಕಾರಿ ಅಧಿಕಾರಿಗಳಂದ್ರೆ ಇದೇ SP, DC, IG. ಯಾಕಂದ್ರೆ ನಾನು ದೊಡ್ಡ ದೊಡ್ಡ ಹುದ್ದೆಯವ್ರ ಹೆಸರು ಹೇಳ್ತೀನಿ, ಯಾಕಂದ್ರೆ ದೊಡ್ಡ ದೊಡ್ಡ ಹುದ್ದೆಯಲ್ಲಿ ಇದ್ಕೊಂಡೇ ಅವ್ರ ಕೈಲಿ ಆ ಕೆಲಸವನ್ನ ನಿಭಾಯಿಸಲು ಆಗದೆ ಹೋದಾಗ ಈ ಶಾಸಕಾಂಗದಲ್ಲಿರ್ತಕ್ಕಂಥ ರಾಜಕಾರಣಿಗಳು ಅವ್ರಿಗೆ ಅಷ್ಟು ಹಿಂಸೆ ಮಾಡ್ತಾರೆ. ಅವರಿಗೆ ಹಿಂಸೆ ಮಾಡೋದ್ರಿಂದ ಅವರ ಕೆಳಗಡೆ ಇರ್ತಕ್ಕಂಥ ಅಧಿಕಾರಿಗಳು ಅವರ ಮಾತುಗಳನ್ನ ಕೇಳಲೇಬೇಕಾಗುತ್ತೆ. ಎಷ್ಟು ಫ್ರಾಡುಗಳು ಸ್ವಾಮಿ ಇಲ್ಲಿಯವರೆಗೂ ನಡೀತಾ ಇರ್ತಕ್ಕಂಥದ್ದು, ಎಷ್ಟು ಫ್ರಾಡುಗಳು. ಆ ಫ್ರಾಡುಗಳು ನಿಲ್ಸಕ್ಕೂ ಆಗ್ತಾ ಇಲ್ಲ, ಅದಕ್ಕೆ ಅಡ್ಡ ಬರ್ತಾ ಇದ್ದಾರೆ ಈ ಅಡ್ನಾಡಿಗಳು ಅಂತ ಹೇಳಿದ್ರೆ ಇವರು ಎಷ್ಟು ಬೆರಕೆ ಇದ್ದಾರೆ. ಸತ್ಯವನ್ನ ಕೇಳೋದಕ್ಕೆ ಇನ್ನೊಬ್ಬನ ಅಪ್ಪಣೆ ಬೇಕಾಗಿಲ್ಲ. ಸಮಾಜದಲ್ಲಿ ಬದಲಾವಣೆ ಆಗ್ಬೇಕು ಅಂತಲೇ ಕೆಲವೊಬ್ರನ್ನ ಸೃಷ್ಟಿ ಮಾಡಿರ್ತಾನೆ ಆ ಸೃಷ್ಟಿಕರ್ತ. ಬಟ್ ಇನ್ನು ಮುಂದೆಲ್ಲಾದ್ರೂ ಅರ್ಥ ಮಾಡ್ಕೊಳ್ರಿ, ಈ ವಿಡಿಯೋ ನೋಡಿದ್ಮೇಲಾದ್ರೂ ಅರ್ಥ ಮಾಡ್ಕೊಳ್ರಿ. ಕರಿಯಪ್ಪನ ಸಿದ್ಧಾಂತ ಬೇರೆ ಇದೆ. ಕರಿಯಪ್ಪ ಜೀವನ ಮಾಡ್ಬೇಕು, ಅದನ್ನ ಜನರು ಕೊಟ್ಟಿದ್ದಾರೆ ನನಗೆ ಯಾವ ರೀತಿ ಜೀವನ ಮಾಡ್ಬೇಕು ಅಂತ. ನಾನು ಆ ರೀತಿ ಜೀವನ ಮಾಡ್ತೀನಿ, ನನಗೆ ಅಡ್ಡ ನಿಂತ್ಕೋಬೇಡಿ. ಸತ್ಯ ಕೇಳ್ತಾ ಇದ್ದೀನಿ, ಆ ಸತ್ಯವನ್ನ ಜನರಿಗೆ ತಿಳಿಸ್ತಾ ಹೋಗ್ತಾ ಇದ್ದೀನಿ. ಈ ಶಾಸಕಾಂಗ ಕಾರ್ಯಾಂಗ ಏನಿದಾವಲ್ಲ ನಿಮ್ಮ ಎರಡು ಅಂಗ, ಸುಮ್ಮನಿದ್ಬಿಡಿ. ನಾನು ನ್ಯಾಯಾಂಗಕ್ಕೆ ಹೋಗ್ತೀನಿ, ನ್ಯಾಯಾಂಗದಲ್ಲಿ ಸಿಗುತ್ತೆ. ಸತ್ಯ ಸೋಲಬಹುದು, ಸಾಯುವುದಿಲ್ಲ. ಇದು ನಾನು ಪತ್ರಕರ್ತರ ಧ್ವನಿಗೆ ಮೊದಲ ವಿಡಿಯೋ. ನಾನು ಪತ್ರಕರ್ತರ ಕಾರ್ಯನಿರತ ಪತ್ರಕರ್ತರ ಧ್ವನಿಯಲ್ಲಿ ಮೊದಲ ವಿಡಿಯೋ ಬಿಡ್ತಾ ಇದ್ದೀನಿ. ಪ್ರತಿಯೊಬ್ಬರಿಗೂ ಸತ್ಯ ಗೊತ್ತಾಗಬೇಕು. ಭ್ರಷ್ಟಾಚಾರ ಮಾಡಿದಾನ, ಆ ಭ್ರಷ್ಟಾಚಾರವನ್ನ ಬಯಲಿಗಿಡ್ತೀವಿ. ಆ ಬಯಲಿಗಿಡೋದಕ್ಕೂ ಭಯ ಪಡಿಸ್ತಿರಲ್ರಿ. ರೆಸ್ಪೆಕ್ಟ್ ಇರ್ಬೇಕು ಮನುಷ್ಯನಿಗೆ. ಮೊದಲು ನಾನು ಏನ್ ಹೇಳ್ತೀನಿ ಅಂತ ವ್ಯಕ್ತಿಗಳಿಗೆ, ಕಟ್ಟಿಕೊಂಡ ಹೆಂಡತಿಯೇ ನಿನ್ನ ಮಾತು ಕೇಳೋದಿಲ್ಲ ಅಂತ ಹೇಳಿದ್ಮೇಲೆ ಹೊರಗಡೆ ನೀನು ದಪ್ಪ ದಪ್ಪ ಮೀಸೆ ಬಿಟ್ಕೊಂಡು, ದಪ್ಪ ದಪ್ಪ ಗಡ್ಡೆಗಳು ಬಿಟ್ಕೊಂಡು, ದೊಡ್ಡ ದೊಡ್ಡ ಕೂದಲುಗಳು ಬಿಟ್ಕೊಂಡು, ದೊಡ್ಡ ದೊಡ್ಡ ಪರ್ಸನಾಲಿಟಿಗಳನ್ನ ತೋರಿಸ್ಕೊಂಡು ಅಡ್ಡಾಡೋದಕ್ಕೆ ನಾಚಿಕೆ ಆಗ್ಬೇಕು ನಿನ್ ಜನ್ಮಕ್ಕೆ.
ಪಕ್ಕದಲ್ಲಿರ್ತಕ್ಕಂಥ ಹೆಂಡತಿನೇ ನಿಮಗೆ ಮರ್ಯಾದೆ ಕೊಡಲ್ಲ ಅಂತದ್ರಲ್ಲಿ ನಮಗೆ ಅಥವಾ ಒಳ್ಳೆಯದನ್ನು ಮಾಡುವಂತ ವ್ಯಕ್ತಿಗಳಿಗೆ ನೀವು ವಿರುದ್ಧವಾಗಿ ನಡ್ಕೊಳ್ತೀರಾ ಅಂತ ಹೇಳಿದ್ರೆ ನಿಮಗೆ ನಾಚಿಕೆ ಆಗ್ಬೇಕು. ಇದು ನಾನು ಬರೀ 7 ನಿಮಿಷದ ವಿಡಿಯೋ ಮಾಡಿದ್ದೀನಿ, ಯಾಕೆಂದ್ರೆ ಇನ್ನು ಮುಂದೆಲ್ಲಾದ್ರೂ ನೀವು ಅರ್ಥ ಮಾಡ್ಕೊಳ್ರಿ ಅಂತ. ನಮಸ್ಕಾರ.